ಸರ್, ಇವತ್ತು ನೀವೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ. ಸರ್, ನಿಮ್ಮ ಪ್ರೊಟೆಸ್ಟ್ ನ ಉದ್ದೇಶ ಏನ್ ಸರ್?
ಒಬ್ಬ ಅಭಿಮಾನಿನೇ ದುಷ್ಕರ್ಮಿಷವಾಗಿ ಕೊಲೆ ಮಾಡಿದಂತ ಏಕೈಕ ನಟ ಅಂದ್ರೆ ಕನ್ನಡ ಚಿತ್ರರಂಗದ darshan ಒಬ್ಬ.
ಇದು ನಮ್ಮ ಕರ್ನಾಟಕಕ್ಕೆ ಅತ್ಯಂತ ದೊಡ್ಡ ಕಪ್ಪು ಚುಕ್ಕೆ.
ಮುಲಾಜಿಲ್ದೇ ಅವನ್ನ ಖಂಡಿತವಾಗಿ ಅವನ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ಕನ್ನಡ ಫಿಲಂ ಇಂಡಸ್ಟ್ರಿನ ಒಂದು ಬ್ಯಾನ್ ಮಾಡಬೇಕು.
ಸರ್, ಇವತ್ತು ನೀವೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ. ಸರ್, ನಿಮ್ಮ ಪ್ರೊಟೆಸ್ಟ್ ನ ಉದ್ದೇಶ ಏನ್ ಸರ್?
ಈಗಾಗಲೇ ದರ್ಶನ್ನೇ ದೇವರು ಅಂದ್ಕೊಂಡು ಒಬ್ಬ ಅಭಿಮಾನಿಯನ್ನ ಕೂಲಂಕುಷವಾಗಿ
ನಮ್ ಬಾಸ್ ಮಾಡಿದ್ದೆ ಕರೆಕ್ಟು, ನಮ್ ಬಾಸು ತಪ್ಪು ಮಾಡಿರ್ತಾರೆ, ಅದಕ್ಕೆ ಈ ತರ ಮಾಡಿರೋದು, ನಮ್ ಬಾಸು ಗ್ರೇಟು ಅಂತ ಮೆಸೇಜ್ ಹಾಕಿ ಅವನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಬಂದ್ಬಿಟ್ಟು ಜೈಕಾರ ಹಾಕಿದ್ರಲ್ಲ ಸರ್, ಅವ್ರು ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಅಲ್ಲ, ನನ್ನ ಅನಿಸಿಕೆ ಏನಂದ್ರೆ ಬಾಸು ಬಾಸು ಅಂತ ಏನು ಹೇಳ್ಕೊಂಡೆಲ್ಲ ಸುತ್ತರಿತದಾರಲ್ಲ, ಮನೆಗೆ ಬಂದು ಕರ್ಕೊಂಡೋಗಿ ವ್ಯವಸ್ಥಿತವಾಗಿ ಒಬ್ಬ ಅಭಿಮಾನಿನೇ ದುಷ್ಕರ್ಮಶವಾಗಿ ಕೊಲೆ ಮಾಡಿದಂತ ಏಕೈಕ ನಟ ಅಂದ್ರೆ ಕನ್ನಡ ಚಿತ್ರರಂಗದ darshan ಒಬ್ಬ.
ಕನ್ನಡ ಚಿತ್ರರಂಗ ಅಲ್ಲ ಸರ್, ಇಡೀ ಭಾರತೀಯ ಇಡೀ ಪ್ರಪಂಚದಲ್ಲಿ ಇದಾರೆ ಇಲ್ವೋ ನನಗೆ ಗೊತ್ತಿಲ್ಲ ಸರ್. ಇದು ನಮ್ಮ ಕರ್ನಾಟಕಕ್ಕೆ ಅತ್ಯಂತ ದೊಡ್ಡ ಕಪ್ಪು ಚುಕ್ಕೆ. ಬೇರೆ ಚಿತ್ರರಂಗದವರೆಲ್ಲ ಈಗ ನೋಡಿ, ಈ ತೆಲುಗು ಚಿತ್ರರಂಗ, ತಮಿಳ್ ಚಿತ್ರರಂಗದಲ್ಲಿ ಅಭಿಮಾನಿಗಳು CMನೇ ಮಾಡ್ಬಿಟ್ರು, ದೊಡ್ಡ ದೊಡ್ಡ ನಾಯಕರನ್ನ, ಮುಖ್ಯಮಂತ್ರಿಗಳನ್ನೇ ಮಾಡ್ಬಿಟ್ರು. ಸೊ ಅಂತಹ ಒಂದು ಅಭಿಮಾನಿಗಳು ಕೂಡ ಇದ್ದಾರೆ ಬೇರೆ ಬೇರೆ ರಾಜ್ಯದಲ್ಲಿ. ಆದ್ರೆ ಈ ತರ ಪಾಪದ ಕೆಲಸ ಮಾಡಿದಾಗ್ಲೂ ಕೂಡ ಜೈಕಾರ ಹಾಕೋ ಅಭಿಮಾನಿಗಳು ನಮ್ಮಲ್ಲೇ ಇದ್ದಾರೆ ಅಂತ ಅನ್ಸುತ್ತೆ ಸರ್.
ಇಲ್ಲ, ಇವ್ರಿಗೆ ಏನಾಗಿದೆ ಅಂದ್ರೆ ನಮ್ಮ ಈಗಿನ ಯೂತ್ಸ್ ಏನಿದ್ದಾರೆ ಅಂದ್ರೆ ಸ್ವಾಮಿ ವಿವೇಕಾನಂದರಾಗ್ಲಿ, ಭಗತ್ ಸಿಂಗ್ ಆಗ್ಲಿ, ಸುಭಾಷ್ ಚಂದ್ರ ಬೋಸ್ ತರದ ಫಾಲೋ ಮಾಡಿದ್ರೆ ಈ ತರ ಪರಿಸ್ಥಿತಿ ಬರ್ತಿರಲಿಲ್ಲ. ಇವ್ರು ಮಾಡ್ತಾ ಇರೋದು ಕೊಲೆಗಡಕರನ್ನ, ಕುಡುಕರನ್ನ, ಈ ಹೆಂಗಸಿನ ಸವಾಸ ಇಟ್ಕೊಂಡು ಸುಮಾರು ಅವನು ಆ ಎಮ್ಮನ ಹೆಸರು ಸುಮಾರು 4-5 ವರ್ಷದಿಂದ ತಳಕಾಕೊಂಡು ಓಡಾಡ್ತಾ ಇದೆ. ಆ ಎಮ್ಮನಿಂದನೇ ಇವನ್ ಕೊನೆ ಆಗುತ್ತೆ ಒಂದು darshan ಕೊನೆ ಆಗೋದು ಆ ಎಮ್ಮನಿಂದಾನೆ.
ಈಗ ಎಲ್ಲರೂ ಕೂಡ ಒಬ್ಬ ಸ್ಟಾರ್ ಏನ್ ಮಾಡ್ತಾರೆ, ಫಾಲೋ ಮಾಡ್ತಾರೆ. ಇವ್ರು ಇಂಥ ಹಲ್ಕಟ್ ಕೆಲಸ ಮಾಡಿದಾಗ ಇದನ್ನು ಫಾಲೋ ಮಾಡ್ಬೇಕಾಗಾರೆ ಅಭಿಮಾನಿಗಳು ದೂರ ಆಗ್ತಾರೆ. ಆಮೇಲೆ who has given the permission to punish him?
ಅವರೇ ಕಾನೂನು ಸರ್.
ಯಾರು ಹೇಳಿದ್ದು?
ಅಭಿಮಾನಿಗಳಿದ್ದಾರೆ.
All are equal under law. Never.
ಅಭಿಮಾನಿಗಳಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
2 ನಿಮಿಷ ಇದೇ ಈಗ ಮಾಡಿದಾರಲ್ಲ, ಅಲ್ಲ ಈಗ ಮಾಡಿದಾರಲ್ಲ, ಇವ್ರ ಮನೆ ಮಗನ್ನೇನಾದ್ರೂ ಕಳ್ಕೊಂಡಾಗ, ಇವ್ರ ಮನೆ ಮಗಂಗೆ ಈ ರೀತಿ ತೊಂದರೆ ಆದಾಗ ಬರ್ತಾರ?
ಹಣದಿಂದ ಆಮಿಷದಿಂದ.
ಇನ್ನೊಂದು ಮೇಡಮ್ ಏನಂದ್ರೆ, ಇವ್ರಿಗೆ ಏನೇ ಸಮಸ್ಯೆ ಆದ್ರೆ ಸೈಬರ್ ಕ್ರೈಮ್ ಇದೆ, ಕಾನೂನಿದೆ. ಈ ತರ ಸಮಸ್ಯೆ ಆಗೈತೆ ಅಂದ್ರೆ ಬಂದು ಕಂಪ್ಲೇಂಟ್.
ಅಭಿಮಾನಿಗಳಿದಾರಲ್ಲ ಸರ್, ಅವರೇ ಕಾನೂನು, ಅವ್ರು ಬರ್ದಿದ್ದೇ ಶಾಸನ.
ಯಾವ ಶಾಸನನೂ ನಡೆಯೋದಿಲ್ಲ. darshan ಇನ್ನು ಮುಂದೆ darshan ತರ ಇದ್ನ ಅನ್ನಂಗೆ ದುರ್ಗದ ಜನ ಅಭಿಮಾನಿಗಳು ತೋರಿಸ್ತಾರೆ, ದುರ್ಗದ ಜನತೆ ತೋರಿಸ್ತಾರೆ.
ಆ ತನ್ನ ತಂದೆ ತಾಯಿಗಳು ನೋಡ್ಕೋ ಫಸ್ಟ್.
ಇದು ಮುಟ್ ನೋಡ್ಕೋಬೇಕು.
ಆ ತಂದೆ ತಾಯಿಗಳು ಬಿಟ್ಬಿಟ್ಟು ಇನ್ನೊಬ್ಬರಿಗೆ ನಾನು ಅಭಿಮಾನಿ ಅನ್ನೋದಲ್ಲ, ತನ್ನ ತಂದೆ ತಾಯಿಗಳು.
ಅಭಿಮಾನಿ ಸಂಘದ ಅಧ್ಯಕ್ಷನು ಅವನೇ ಕರ್ಕೊಂಡು ಹೋಗಿರೋದು.
ನಿಜನಮ್ಮ, ಅದನ್ನೇ ಹೇಳ್ತಿದ್ದು. ಈಗ ಇಂಥ ಲುಚ್ಚ ಕೆಲಸ ಮಾಡೋದಕ್ಕೆ ಅವನ್ನೆಲ್ಲ ಮಾಡ್ತಾರೆ ಅಂತಂದ್ರೆ ಮನುಷ್ಯರೇ ಅವರು.
ಅವ್ರ ಮನುಷ್ಯ ಅವರು.
ಈಗ ಅವ್ರ ಕುಟುಂಬಕ್ಕೆ ನ್ಯಾಯ ಯಾರು ಒದಗಿಸ್ತಾರೆ ಮೇಡಮ್? ಈಗ ಅವ್ರ ಕುಟುಂಬಕ್ಕೆ ಯಾರು ಬರ್ತಾರೆ?
ಅವ್ರ ಮನೆಗೆ darshan ದುಡ್ದಾಕ್ತಾನ,
ದರ್ಶನ್ ಬರ್ತಾರ?
ಪಾಪ
ದುಡ್ದಾಕ್ತಾನ.
ಅವ್ರ ಕುಟುಂಬಕ್ಕೆ
ಇದಕ್ಕೆ ಪ್ರೇರಣೆ ಆಗಿದೆ. ಚಿತ್ರರಂಗದವರು ಮೊದಲನೇದಾಗಿ ಈ ಥರದ ಸಿನಿಮಾಗಳನ್ನ ತೆಗೆಯುವಂಥ ನಟರನ್ನ ಮೊದಲು ನಿಲ್ಲಿಸಬೇಕು. ಇವರು ಚಿತ್ರರಂಗದ ಉದ್ದೇಶಗಳೇನು? ಹಿಂದೆ ರಾಜ್ಕುಮಾರ್ ಅವರಾಗಲಿ ಎಂತೆಂಥ ಒಳ್ಳೊಳ್ಳೆ ಚಲನಚಿತ್ರಗಳನ್ನ ತೆಗೆಸ್ತಾ ಇದ್ರು, ಅವದು ಸಮಾಜಕ್ಕೆ ಮಾದರಿಯಾಗಿತ್ತು. ಆದರೆ ಈಗೇನಾಗಿದೆ, ಬರೀ ರೌಡಿಸಮ್ ಪ್ರಧಾನ ಚಿತ್ರಗಳನ್ನ ತೆಗಿತಾರೆ. ಇದರಿಂದ ಏನಾಗಿದೆ, ಸಮಾಜದಲ್ಲಿ ನೀವು 12, 13, 14 ವರ್ಷದಿಂದ ಹುಡುಗರುಗಳು ಜುಟ್ಟು ಬಿಟ್ಕೊಳೋದು, ಅಂಗಿ ಬೀಚ್ಕೊಳೋದು, ಹಾರಾಡೋದು, ಕೂಗಾಡೋದು, ಇದು ಪ್ರೇರಣೆ ಆಗಿದೆ. ಇವತ್ತು darshan ಹೆಂಗಾಗಿದ್ದಾನೆ ಅಂದರೆ, ಅವ್ನು ತೆಗ್ದಿರೋ ಸಿನಿಮಾಗಳ ಅವನಿಗೆ ಪ್ರೇರಣೆ ಆಗಿ ರೌಡಿಸಮ್ ಮಾಡಿ ಈ ಸ್ಥಿತಿಗೆ ಬಂದಿದ್ದಾನೆ.
ಮೇಡಮ್ ಅವರೇ, ಏನಿಲ್ಲ, ಕಾನೂನು ಚೌಕಟ್ಟಲ್ಲಿ ಯಾರಾದ್ರೇನು, darshan ಆದ್ರೇನು, ಯಾರಾದ್ರೇನು, ಅವ್ನ ಕಾನೂನು ಪ್ರಕಾರವಾಗಿ ಚಿತ್ರದುರ್ಗದವ್ರ ಜನ ಏನಂತ ತೋರಿಸ್ಕೊಡ್ಬೇಕು. ನಿಮ್ಮ ಕೈಯಾಗಿದೆ, ಕೈಗೂಡಿಸಿ ಅವ್ನು ಬಂದಿರೋ ಶ್ರಮದಲ್ಲಿ ಅಲ್ಲಿ ಬಂದು ಕ್ಷಮೆ ಕೇಳ್ಕೊಂಡು ಅವನ ಪ್ರಮಾಣ ವಚನ ಮಾಡೋಗ್ಬೇಕು ಅವ್ನು. ಯಾಕಂದ್ರೆ
ಕ್ಷಮೆ ಕೇಳಿದ್ರೆ ಸಾಕ ಸರ್? ಚಿತ್ರಹಿಂಸೆ ಮಾಡಿ ಕೊಲೆ ಮಾಡಿದಾನೆ ಅವ್ನು.
ಆ ಜಾಗದಲ್ಲಿ ಬಂದು ಸ್ಯಾಂಡ್ರ ಶಿಕ್ಷೆ ಆಗಲೇಬೇಕು ಮೇಡಮ್ ಅವರೇ. ಆದಷ್ಟು ಎಲ್ಲರೂ ಚಿತ್ರದುರ್ಗ ನಾವು ಯಾವತ್ತು ಕೈಗೂಡ್ಸಕ್ಕೆ ರೆಡಿ ಇದೀವಿ ನಾವು.
ಮನುಷ್ಯ ಒಂದ್ಸರಿ ತಪ್ಪು ಮಾಡ್ಬೋದು, ಎರಡ್ ಸರಿ ತಪ್ಪು ಮಾಡ್ಬೋದು ಸರ್. ಪದೇ ಪದೇ ತಪ್ಪು ಮಾಡಿದ್ರು ಕೂಡ ಏನು ಆಗಿಲ್ಲ, ಹಿಂಗಾಗಿ ಏನು ಆಗಲ್ಲ ಅನ್ನುವಂತ ಒಂದು ದುರಂಕಾರ.
ಖಂಡಿತ. ಇನ್ನೊಂದು, ಅವನ ಹುಚ್ಚ ಅಭಿಮಾನಿಗಳಿದಾರಲ್ಲ, ಅವನಿಂದ ಅರ್ಧ ಅವ್ನು ಕೆಟ್ಟಿರೋದು, ಅವನಿಂದಾನೇ ಅರ್ಧ ಕೆಟ್ಟಿರೋದು. ಏನಕ್ಕಂದ್ರೆ ಅವನು ಸ್ವಲ್ಪ ಮಾಡಿದ್ರೆ ಅವನ ಅಭಿಮಾನಿಗಳು ಅವ್ನು 100ರಷ್ಟು ಮಾಡ್ತಾರೆ. ಅವನಿಂದನೇ ಅರ್ಧ ಅವ್ನು ಕೆಡೋ ಕಾರಣ. ಫಸ್ಟ್ ಆಫ್ ಆಲ್ ಅವನ ಹುಚ್ಚ ಅಭಿಮಾನಿಗಳಿಂದ ಫಸ್ಟ್ ಅವನ ಕನ್ನಡ ಫಿಲಮ್ ಇಂಡಸ್ಟ್ರಿಯಿಂದ ಅವ್ನು ಬ್ಯಾನ್ ಮಾಡಬೇಕು. ಕನ್ನಡ ಫಿಲಮ್ ಇಂಡಸ್ಟ್ರಿ ಬ್ಯಾನ್ ಮಾಡಬೇಕು. ಇನ್ನೊಂದು, ಸಿದ್ದರಾಮಯ್ಯ ಅವರು ಅವನ್ನ ಯಾವುದೇ ಒಂದು ಮುಲಾಜಿಲ್ದೇ ಅವನ್ನ ಖಂಡಿತವಾಗಿ ಅವನ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ನಾವು ಏನು ಗೊತ್ತಾ, ಒಬ್ಬ ಚಿಕ್ಕ ಹುಡುಗ ಅವನೇನೋ ಸಣ್ಣ ಪುಟ್ಟ ಒಂದು ಮಾತು ಹೇಳಿ ಕೈ ಬಿಡ್ಬೋದಿತ್ತು. ಅವನ್ನ ಅಷ್ಟೊಂದು ಕ್ರೂರವಾಗಿ ಕೊಲೆ ಮಾಡಿದಾನೆ ಅಂದರೆ ಅವನ್ನ ಖಂಡಿತವಾಗಿ ಖಂಡಿಸ್ಬೇಕು, ಖಂಡಿತ.
ನೋಡಿ, ಈಗೇನಿವತ್ತು ರೇಣುಕಾಸ್ವಾಮಿಯವರ ಕೊಲೆ, ಬರ್ಬರವಾದ ಕೊಲೆ darshan ಮತ್ತು ಸಂಗಡಿಗರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೋ, ಇವತ್ತು ಇಡೀ ಚಿತ್ರದುರ್ಗದಲ್ಲಿ ಎಲ್ಲ ಸಂಘಟನೆಗಳು ಸೇರಿದವೆ, ವಿವಿಧ ಸಂಘಟನೆಗಳು ಸೇರಿದವೆ. ವಿವಿಧ ಸಂಘಟನೆಗಳು ಸೇರಿ ಇವತ್ತು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಈ ಒಂದು ಹೋರಾಟ ದರ್ಶನಿಗೆ ಏನಾದರೂ ಶಿಕ್ಷೆ ಆಗದಂಗಿದ್ರೆ ಇದು ನಿರಂತರವಾಗಿ ಅವನು ಶಿಕ್ಷೆ ಆಗೋ ತನಕ ನಾವು ಬಿಡಲ್ಲ. ಇದನ್ನು CBI ಕಳಿಸ್ಬೇಕು ಅಂತ ನಾವು ಒತ್ತಡ ಮಾಡ್ತಾ ಇದ್ದೀವಿ. ಇದು ಸುಮ್ಮನೆ ಈಗ ಸದ್ಯಕ್ಕೆ ಶುರು ಮಾಡಿದ್ದೀವಿ. ಅವನಿಗೆ CBI ತನಿಖೆ ಆಗಬೇಕು, ಅವನಿಗೆ ಜೀವಾವಧಿ ಶಿಕ್ಷೆ ಆಗಬೇಕು, ಅವನ ಸಂಗಡಿಗೆ ಆಗಬೇಕು. ಆಮೇಲೆ ಇವರೇನು ಫಾಲೋಯರ್ಸ್ ಇದಾರಲ್ಲ, ಅಭಿಮಾನಿಗಳು ಇದಾರಲ್ಲ, ಅವ್ರ ಅಭಿಮಾನಿಗಳು ನಿಜವಾಗ್ಲೂ ಒಳ್ಳೆ ಸಂಸ್ಕಾರವಂತರ ಬೆಳೆದಿಲ್ಲ. ಅವರು ಏನು ಎಲ್ಲ ಮೂರು ಬಿಟ್ಟು ಬಡಿತಾ ಇದ್ದಾರೆ. ಆ ಬೆಳೆ ಅವನೇನು ಮಾಡ್ತಾನೆ, ನಮ್ಮ ಬಾಸ್ ಏನು ಮಾಡಿಲ್ಲ. ಇದು ಮೂರ್ಖತನದ ಪರಮಾವಧಿ ಇದು. ಇದು ದಯವಿಟ್ಟು ಇವನಿಗೆ ಶಿಕ್ಷೆ ಆಗದಾ ಇದ್ದರೆ ನಾವು ಇನ್ನೂ ರಾಜ್ಯದ ತುಂಬ, ದೇಶದ ತುಂಬ ಬೃಹತ್ವಾದ ಪ್ರತಿಭಟನೆ ನಡೀಬೇಕಾಗತ್ತೆ. ಇಂಥ darshan ಚಿತ್ರನ ಬ್ಯಾನ್ ಮಾಡಬೇಕಾಗತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇಡೀ ಚಿತ್ರರಂಗಕ್ಕೆ ಅವಮಾನ ಅದು. ಅವನು ಒಂದು ಹೆಣ್ಣು ಮಕ್ಕಳನ್ನ, ಗರ್ಭಿಣಿ ಹೆಣ್ಣು ಮಕ್ಕಳ ಮನೆಗಿದ್ದಂತ ಮನೆಗಿದ್ದಾರೆ, ಅವ್ರನ್ನ ನಾನು ನೋಡಿ ಅವ್ರ ಜೀವ ಉಳಿಸ್ಬೇಕ ಬೇಡ, ಅವ್ರನ್ನ ಗರ್ಭಿಣಿ ಹೆಣ್ಮಕ್ಳ ಮಕನನ್ನ ಉಳಿಸ್ಬೇಕ ಬೇಡ ಅಂತ ಇವಾಗ ನನ್ನ ಮಕ್ಕಳಿಗೆ ಪಬ್ಲಿಕ್ನ ನೇಣ್ಗಂಬ ಹಾಕ್ಬೇಕು ಅವ್ರನ್ನ.
ಈ ಸರ್ಕಾರದವರೇ ಸರಿಯಾಗಿಲ್ಲ. ಎಲ್ಲರಿಗೂ ಸುಮ್ಮನೆ ಕಳ್ಳರಿಗೆ ಜಾಗ ಕೊಡ್ತಾರೆ.
ಸರ್, ನಿನ್ನೆ ಬಿರಿಯಾನಿ ಕೊಟ್ಟಿದ್ದಾರಂತೆ ಸರ್.
ನಮಗೆ ಬಿರಿಯಾನಿ ಬರ್ಯಾನಿ ಏನು ನಮಗೆ ಬೇಕಾಗಿಲ್ಲ. ಇಂಥ ಕಳ್ಳರಿಗೆ ಪಬ್ಲಿಕ್ನ ನೇಣ್ಗಂಬ ಇರಿಸ್ಬೇಕು.
ಇನ್ನೊಂದು ಮೇಡಮ್, ತುಂಬಾ ಅದನ್ನು ಹಿಂಸೆ, ಯಾವ ಶತ್ರುಗೂ ಆ ಕೆಲಸ ಆಗಬಾರ್ದು. ವಿಚಿತ್ರವಾದ ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ
ಸರ್. ಅಷ್ಟು ಇವಾಗ ಸರ್, ಅಷ್ಟು ಧೈರ್ಯ ಎಲ್ಲಿಂದ ಬರ್ತದೆ ಸರ್ ಅವ್ರಿಗೆ?
ಅದೇ ನೋಡ್ರಿ, ಯಾಕೆ ನಾನು ಇದನ್ನೆಲ್ಲ ಹೇಳಿದೀವಲ್ಲ, darshan ಹೇಳಿರೋದಕ್ಕೆ ತಾನೇ.
ಎಲ್ಲಿಂದ ಬರುತ್ತೆ ಧೈರ್ಯ? ನಾವು ಒಬ್ರು ಮಾತಾಡಕ್ಕೂ ಹೆದರ್ತೀವಿ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, darshan ಹೇಳಿದ್ಕೆ ತಾನೇ ಅಷ್ಟು ಮನಿ ಐತಲ್ಲ, ದುಡ್ಡಿದೆಯಲ್ಲ, ಹಣ ಬಲ ಜನಬಲ ಅಂದ್ರೆ ಹಣ ಇರೋದ್ರಿಂದ ಯಾರು ಏನ್ ಮಾಡಕ್ಕಾಗತ್ತೆ ಹೇಳ್ರಿ? ನಿಜವಾಗ್ಲೂ ಈ ಕೆಲಸ
ಇದನ್ನೇ ಯಾರೊಬ್ಬ ದೊಡ್ಡ ಬಲಾಢ್ಯ, ಈತನಿಗಿಂತ ಬಲಾಢ್ಯ ಆಗಿರ್ತಕ್ಕಂಥ ಮಾಡಿದ್ರೆ ಈ ಮಟ್ಟಕ್ಕೆ ಹೋಗ್ತಿರ್ಲಿಲ್ಲ. ಈತ ಅಸಹಾಯಕ, ಏನು ಇಲ್ದಂತ ಸಾಮಾನ್ಯ ಮನುಷ್ಯ.
ಯಾರು? ರೇಣುಕಾ ಸ್ವಾಮಿ?
ಹೌದು ಹೌದು, ಮನೆಗೆ ಅವನೇ ಆಧಾರ ಸ್ತಂಭ, ಒಬ್ಬನೇ ಮಗ, ಯಾವ ತಂಟೆ ತಕರಾರು ಇಲ್ದಂತ ಹುಡುಗ. ಈಗ ಅವ್ನ ಗತಿ ಯಾರೀಗ?
ಅವ್ರ ಹೆಣ್ಮಕ್ಳ ಜೀವನ ಹೆಂಗ್ ಮಾಡ್ಬೇಕು ಹೇಳ್ರಿ? ಅವ್ರ ಹೆಣ್ಮಕ್ಳಿಗೆ ಯಾವ ತರ ಜೀವನ, ಅವ್ರನ್ನ ಹೆಂಗ್ ಕಾಪಾಡ್ಬೇಕು? 5 ತಿಂಗಳಿಗೆ ಗರ್ಭಿಣಿಯರಿಗೆ ಯಾರು ಸಾಕ್ಬೇಕು?
ಮುಂದಿನ
ಯಾರು ಮುಂದಿನ ಭವಿಷ್ಯ ಯಾರು, ಏನ್ ಕೆಲಸ ಮಾಡ್ಕೊಂಡ್ ತಿನ್ಬೇಕು? ಅದು ಹೋಗಕ್ ಬರುತ್ತೆ ಹೆಣ್ಮಕ್ಳು ಎಲ್ಲನ.
ಡಿ ಬಾಸ್ ಅಭಿಮಾನಿಗಳು ಸುಮ್ನೆ ಬಿಡಲ್ಲ, ಡಿ ಬಾಸ್ ಅಭಿಮಾನಿಗಳು ಸುಮ್ನೆ ಬಿಡಲ್ಲ. ಮಾತಾಡಿ, ಯಾರು ಮಾತಾಡ್ತೀರಾ? ಡಿ ಬಾಸ್ ಅಭಿಮಾನಿಗಳು ಸುಮ್ನೆ ಬಿಡಲ್ಲ.
ಅಭಿಮಾನಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಕಾನೂನಿಗೆ ತಲೆ ಬಾಗ್ಲೇಬೇಕು. ಡಿ ಬಾಸ್ ಅಭಿಮಾನಿಗಳಂದ್ರೆ ಕೊಲೆ ಮಾಡು ಅಂತ ಹೇಳ್ತಾರ?
ಒಪ್ಕೊಳಕ್ ರೆಡಿ ಇಲ್ಲ ಇನ್ನು.
ಒಪ್ಕೊಳಕ್ ರೆಡಿ ಇಲ್ಲ ಅಂತಂದ್ರೆ ಸಚಿವರು, ಬಲಿಷ್ಠ ಸಚಿವರಿಗೆ ನಿನ್ನೆ ಮಾಹಿತಿ ಇದೆ, ಬಲಿಷ್ಠ ಸಚಿವರಿಗೆ ಇದನ್ನ ಇದನ್ನ ರಿಕಮೆಂಡೇಶನ್ ಮಾಡ್ತಿದಾರಂತೆ. ನಾಚಿಕೆ ಆಗ್ಬೇಕು ಅವರು ಒಂದು ಚಿತ್ರನಟ ಆಗಿ, ನಾಚಿಕೆ ಆಗ್ಬೇಕು. ರೇಣುಕಾ ಸ್ವಾಮಿ ಆಧಾರ ಸ್ತಂಭ 40 ವರ್ಷದಿಂದ ನಾವು ನೋಡ್ತಾ ಇದೀವಿ, ನಮ್ಮ ತಂದೆಯವ್ರ ಕಾಲದಿಂದನೂ ಅವ್ರ ಮನೆತನ ಏನಿದೆ, ಯಾವ್ದು ರೀತಿ ಇದೆ ಅಂತ. ಬಲಿಷ್ಠ ಸಚಿವರು ದುಡ್ಡಿದಾನೆ ಅಂತೇಳಿ ಡಿ ಬಾಸ್ ಅಭಿಮಾನಿಗಳು ಅಂದ್ರೆ ಕೊಲೆ ಮಾಡಂತಾರ, ರೇಪ್ ಮಾಡಂತಾರ, ಇನ್ನೊಂದ್ ಮಾಡಂತಾರ.
ಏ, ನಮ್ ಬಾಸ್ ಮಾಡಿದ್ದೆ ಸರಿ ರೀ, ನೀವಳೆ ನಮ್ ಬಾಸ್ ಮಾಡಿದ್ದೆ ಸರಿ.
ಕಾನೂನು ತಲೆ ಬಾಗ್ಲೇಬೇಕು. ಬಾಸ್ ಮಾಡಿ ಸರಿ ಅಂದ್ರೆ ಬಾಸ್ ಆಗಿರ್ಬೋದು.
ಅವರು ತುಂಬಾ ಯೋಚನೆ ಮಾಡಿ ಮಾಡಿರ್ತಾರೆ, ಅವರು ಸುಮ್ ಸುಮ್ನೆ ಮಾಡಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.